ನಮಸ್ತೆ ಸ್ನೇಹಿತರೆ, Sri ಕಲ್ಪತರು ಮಡಿಲಲ್ಲಿ ನಮ್ಮ ಈ ಸಾಮಾಜಿಕ ಜಾಲತಾಣಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಮಗಳು. ಭಾರತದಲ್ಲಿ ಅತಿ ಹೆಚ್ಚು ಜನರು ಬಳಸುವ ಮೆಸೇಜಿಂಗ್ ಆ್ಯಪ್ WhatsApp ಎರಡು ಸಾವಿರದ ಇಪ್ಪತ್ತೊಂದರ I T ನಿಯಮಗಳ ವಿರುದ್ಧ ಈ WhatsApp ಹೊರಟಿದೆ. ಸೈಬರ್ ಭದ್ರತೆಯನ್ನು ಹೆಚ್ಚಿಸುವ ಹಾಗೂ ಸಾಮಾಜಿಕ ಜಾಲತಾಣಗಳಿಗೆ ಒಂದು ಸಾಂವಿಧಾನಿಕ ಚೌಕಟ್ಟನ್ನು ಹಾಕುವ ಉದ್ದೇಶವಿಟ್ಟುಕೊಂಡಿರುವ ಕೇಂದ್ರ ಸರ್ಕಾರಕ್ಕೆ WhatsAppನ ಈ ನಡೆ ಬಿಸಿ ತುಪ್ಪದಂತೆ ಆಗಿದೆ. ಭಾರತ ಬಿಟ್ಟು ಹೋಗುವ ಬೆದರಿಕೆಯನ್ನೂ ಸಹ WhatsApp ಹಾಕಿದೆ. ಏನಿದು ಕೇಂದ್ರ ಸರ್ಕಾರ ಹಾಗೂ WhatsAppನ ಜಟಾಪಟಿ ಎಂಬುದನ್ನು ತಿಳಿಯೋಣ. ಸಾಮಾಜಿಕ ಜಾಲತಾಣಗಳಲ್ಲೇ ಮಿಂದೇಳುವ ಕಾಲಘಟ್ಟ ಇದು. ಸಾಮಾಜಿಕ ಜಗತ್ತನ್ನು ಒಂದು ಕುಟುಂಬದಂತೆ ಬಹುಬೇಗನೆ ಬೆಸೆಯುವಲ್ಲಿ ಈ ಜಾಲತಾಣಗಳು ಜಾಣತನ ಮೆರೆದಿರುವುದು ಸಹ ನಿಜ. ಅದಂತೆಯೇ ಅದೇ ರೀತಿ ಇಲ್ಲಿ ನುಸುಳುವ ಒಂದು ಸುಳ್ಳು ಸುದ್ದಿ ಇದೇ ಸಮಾಜವನ್ನು ಇಕ್ಕಟ್ಟಿಗೆ ಬಿಕ್ಕಟ್ಟಿಗೆ ಸಿಲುಕಿಸುತ್ತಿರುವುದೂ ಸಹ ಅಷ್ಟೇ ಸತ್ಯ ಆಗಿದೆ. ಜಾಲತಾಣಗಳ ಈ ಅಪಾಯಕ್ಕೆ ಕಡಿವಾಣ ಹಾಕುವ ಉದ್ದೇಶದಿಂದ ಕೇಂದ್ರ ಸರ್ಕಾರವು ಮಾಹಿತಿ ತಂತ್ರಜ್ಞಾನ ಅಂದರೆ ಮಧ್ಯವರ್ತಿ ಮಾರ್ಗಸೂಚಿಗಳು ಮತ್ತು ಡಿಜಿಟಲ್ ಮಾಧ್ಯಮ ನೀತಿ ಸಂಹಿತೆ ನಿಯಮ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜಾರಿ ಮಾಡಿತು. ಈ ನೀತಿಯ ಪ್ರಕಾರ ಭಾರತದಲ್ಲಿ ಐವತ್ತು ಲಕ್ಷಕ್ಕಿಂತ ಹೆಚ್ಚು ಬಳಕೆದಾರರನ್ನು ಹೊಂದಿರುವ ಮೆಸೇಜಿಂಗ್ ಆ್ಯಪ್ಗಳನ್ನು ಅಧಿಕಾರಿಗಳು ಕೇಳಿದಾಗ ಮಾಹಿತಿಯ ಮೂಲದ ವಿವರ ನೀಡಬೇಕಾಗುತ್ತದೆ. ಅಂದರೆ ಮೆಸೇಜಿಂಗ್ ಆ್ಯಪ್ನಲ್ಲಿ ಒಂದು ಸಂದೇಶವನ್ನು ಮೊದಲು ಸೃಷ್ಟಿಸಿದವರ ಮಾಹಿತಿಯನ್ನು ಸರ್ಕಾರ ಬಯಸಿದಾಗ ಸಂಬಂಧಿತ ಸಂಸ್ಥೆಗಳು ನೀಡಬೇಕು. ಇದರಿಂದಾಗಿ ಸುಳ್ಳು ಸುದ್ದಿ, ಪ್ರಚೋದನಕಾರಿ ಬರಹಗಳ ಮೂಲವನ್ನು ಗುರುತಿಸಿ ತಪ್ಪಿತಸ್ಥರನ್ನು ಶೀಘ್ರವೇ ಪತ್ತೆ ಹಚ್ಚಲು ಸಾಧ್ಯ. ಆದರೆ ಈ ನಿಯಮಕ್ಕೆ ಈಗ ಮೆಸೇಜಿಂಗ್ ಆ್ಯಪ್ಗಳು ಸೆಡ್ಡು ಹೊಡೆದಿವೆ. ಏಕೆಂದರೆ ಆ್ಯಪ್ಗಳು ಹೀಗೆ ಮಾಹಿತಿಯನ್ನು ಕೊಡಲು ಒಪ್ಪಿಕೊಂಡರೆ ಜನರು ಆ ಆ್ಯಪ್ಗಳ ಬಳಕೆಯನ್ನೇ ನಿಲ್ಲಿಸುವ ಸಾಧ್ಯತೆಯೂ ಇರುತ್ತದೆ. ಅಲ್ಲದೆ ಬಳಕೆದಾರರ ಖಾಸಗಿತನವನ್ನು ರಕ್ಷಿಸುತ್ತೇವೆ ಎಂದು ಘಂಟಾಘೋಷವಾಗಿ ಹೇಳಿಕೊಳ್ಳುವ ಆ್ಯಪ್ಗಳ ವಿಶ್ವಾಸಾರ್ಹತೆಯೂ ಕುಸಿಯುತ್ತದೆ. ಇದೇ ಕಾರಣಕ್ಕೆ WhatsApp ಮತ್ತು ಅದರ ಮಾತೃಸಂಸ್ಥೆ ಮೆಟಾ ಹೊಸ ನಿಯಮದ ವಿರುದ್ಧ ದಿಲ್ಲಿ ಉಚ್ಚ ನ್ಯಾಯಾಲಯದ ಮೆಟ್ಟಿಲೇರಿತು. ಸರ್ಕಾರದ ಈ ನಿಯಮಕ್ಕೆ ಒಪ್ಪಿಕೊಂಡರೆ WhatsApp ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ ತೆಗೆದುಹಾಕಬೇಕು. ಇದು ತನ್ನ ಬಳಕೆದಾರರ ಗೌಪ್ಯತೆ ಹಾಗೂ ಮೂಲಭೂತ ಹಕ್ಕುಗಳನ್ನು ಕಸಿದಂತೆ. ಭಾರತದ ಸಂವಿಧಾನದ ಹದಿನಾಲ್ಕು, ಹತ್ತೊಂಬತ್ತು ಮತ್ತು ಇಪ್ಪತ್ತೊಂದನೇ ವಿಧಿಗಳ ಅಡಿಯಲ್ಲೂ ಬಳಕೆದಾರರ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಮಾಡಿದಂತೆ. ಹಾಗಾಗಿ ಈ ನಿಯಮವನ್ನು ಅಸಂವಿಧಾನಿಕ ಎಂದು ಘೋಷಿಸಬೇಕು ಎಂಬುದಾಗಿ WhatsApp ತನ್ನ ವಾದವನ್ನು ಕೋರ್ಟ್ ಮುಂದೆ ಇಟ್ಟಿತು. ಮಾತ್ರವಲ್ಲದೆ ಜಗತ್ತಿನ ಬೇರೆಲ್ಲೂ ಈ ರೀತಿಯ ನಿಯಮಗಳು ಇಲ್ಲ ಎಂದು ವಾದಿಸಿತು. ದಿಲ್ಲಿ ಹೈಕೋರ್ಟ್ನಲ್ಲಿ ಹಂಗಾಮಿ ಮುಖ್ಯ ನ್ಯಾಯಮೂರ್ತಿ ಮನಮೋಹನ್ ಮತ್ತು ಜಸ್ಟಿಸ್ ಪ್ರೀತಮ್ ಸಿಂಗ್ ಅರೋರಾ ಅವರನ್ನೊಳಗೊಂಡ ಪೀಠದ ಮುಂದೆ WhatsApp ಪರವಾಗಿ ವಾದ ಮಂಡಿಸುತ್ತಿರುವಂತಹ ವಕೀಲರಾದ ತೇಜಸ್ ಕರಿಯಾ ಅವರು, ಬಳಕೆದಾರರು ನಂಬಿಕೆಯಿಂದ WhatsApp ಬಳಸುತ್ತಾರೆ. ಸರ್ಕಾರದ ನಿಯಮಕ್ಕೆ ಅನುಗುಣವಾಗಿ ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ ತೆಗೆದು ಹಾಕಬೇಕಾದರೆ WhatsApp ಭಾರತದಲ್ಲಿ ಕಾರ್ಯನಿರ್ವಹಿಸುವುದಿಲ್ಲ ಎಂದು ಹೇಳಿದ್ದಾರೆ. ಭಾರತವನ್ನು ಬಿಟ್ಟು ಹೋಗುತ್ತೇವೆಯೇ ಹೊರತು ಬಳಕೆದಾರರ ಗೌಪ್ಯತೆಯನ್ನು ಕಾಪಾಡುವ ವಿಚಾರದಲ್ಲಿ ರಾಜಿಯಾಗುವುದಿಲ್ಲ ಎಂದು ಹೇಳಿರುವ WhatsAppನ ಈ ನಿಲುವು ಈಗ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣವಾಗಿದೆ. ಅವರು ಹೋದ್ರು ಹೋಗ್ತಾರೆ, ನಮಗೇನಾಗಬೇಕಾಗಿರೋದು? ನಮ್ಮ ನಾವು ಭಾರತೀಯರು, ಭಾರತೀಯರಾಗಿರೋದ್ರಿಂದ ನಮ್ಮ ಭಾರತ ದೇಶ ಒಳಿತನ್ನು ನಾವು ಬಯಸಬೇಕು ವಿನಃ ನಾವು ಕೆಟ್ಟದನ್ನು ಕೆಡುಕನ್ನು ನಾವು ಬಯಸೋಕೆ ಹೋಗಬಾರ್ದು. ನಾವು ಒಳಿತು ಬಯಸಬೇಕಾಗಿರೋದ್ರಿಂದ ಅವರು ಹೋದ್ರೋಯ್ತು. ಅವರು WhatsAppಲ್ಲಿ ನಮ್ಮ ಗ್ರಾಹಕರ ಅವರ ಗ್ರಾಹಕರೇ ನಾಲ್ಕನೇ ಒಂದು ಭಾಗ ನಮ್ಮ ಭಾರತದವರೇ ಇರ್ಬೋದು. ಹಾಗಾಗಿ ನಾವ್ಯಾಕೆ ಹೆದರ್ಬೇಕು, ಹೋದ್ರೋಗ್ಲಿ. ನಮ್ಮ ಭಾರತ ಏನು ಹೇಳ್ತಾ ಇದೆ ಅಂದರೆ, ಎನ್ಕ್ರಿಪ್ಷನ್ ತೆಗೆದು ಹಾಕದೆ ಸಂದೇಶದ ಮೂಲವನ್ನು ಪತ್ತೆ ಹಚ್ಚಲು ಸಾಧ್ಯವಿಲ್ಲ ಎಂದಾದರೆ WhatsApp ಅದಕ್ಕೆ ಪರ್ಯಾಯ ಮಾರ್ಗವನ್ನು ಕಂಡುಹಿಡಿಯಬೇಕು ಅಥವಾ ಪರಿಹಾರವನ್ನು ತಿಳಿಸಬೇಕು. WhatsApp ಬಳಕೆದಾರರ ಮಾಹಿತಿಯನ್ನು ಬಳಸಿಕೊಂಡು ಹಣ ಮಾಡುತ್ತಿದೆ. ಹೀಗಿರುವಾಗ ಬಳಕೆದಾರರ ಗೌಪ್ಯತೆಯನ್ನು ರಕ್ಷಿಸುವುದಾಗಿ ಹೇಳುವುದಕ್ಕೆ WhatsAppಗೆ ಕಾನೂನು ಬರ ಬದ್ಧ ಅರ್ಹತೆ ಇಲ್ಲ. ಇದಲ್ಲದೆ ಫೇಸ್ಬುಕ್ನ ಮೇಲೆ ನಿಯಂತ್ರಣ ಹೇರುವ ಪ್ರಯತ್ನಗಳು ಹಲವು ದೇಶಗಳಲ್ಲಿ ನಡೆಯುತ್ತಿವೆ ಎಂದು ವಾದ ಮಂಡಿಸಿರುವ ಕೇಂದ್ರವು, ಕೋಮುಗಲಭೆಗಳಂತಹ ಸಂದರ್ಭಗಳಲ್ಲಿ ಸಂದೇಶಗಳ ಮೂಲವನ್ನು ಪತ್ತೆ ಹಚ್ಚುವುದು ಅತ್ಯಗತ್ಯ ಎಂದು ಸಹ ವಿವರಿಸಿದೆ. ಹಾಗಾದರೆ WhatsAppನಲ್ಲಿ ಗೌಪ್ಯತೆ ಇದೆಯಾ, ಕದ್ದಾಲಿಕೆ ಇಲ್ವಾ ಅಂತ ತಿಳಿಯೋದ್ರಿಂದ ಎಲ್ಲ ಇದೆ. ಹೇಗೆ ಅಂದರೆ, ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ ಮೂಲಕ ಬಳಕೆದಾರರ ಖಾಸಗಿತನವನ್ನು ರಕ್ಷಿಸುತ್ತೇವೆ ಎಂದು WhatsApp ಹೇಳುತ್ತದೆ. ಆದರೆ WhatsApp ಚಾಟ್ನ ಸಂದರ್ಭದಲ್ಲಿ ಯಾವುದೋ ವಸ್ತುವಿನ ಖರೀದಿಯ ಬಗ್ಗೆ ಪ್ರಸ್ತಾಪಿಸಿದರೆ ಅದೇ ಉತ್ಪನ್ನದ ಜಾಹೀರಾತುಗಳು ಸಹ ಫೇಸ್ಬುಕ್ನಲ್ಲಿ ಬರತೊಡಗುತ್ತವೆ. ಅಲ್ಲಿಗೆ ಇದು ಎಲ್ಲಿ ಗೌಪ್ಯತೆ ಆಯಿತು? ಅದೇ ರೀತಿ ಗೂಗಲ್ ಕೂಡ ಈ ಉತ್ಪನ್ನಗಳನ್ನು ನಮಗೆ ತೋರಿಸತೊಡಗುತ್ತದೆ ಮತ್ತು ಸಂದೇಶ ಕಳಿಸುವವರು ಮತ್ತು ಸ್ವೀಕರಿಸುವವರ ನಡುವೆ ಮೂರನೇ ವ್ಯಕ್ತಿ ತಂತ್ರಜ್ಞಾನದ ಪ್ರವೇಶ ಅಥವಾ ಕದ್ದಾಲಿಕೆಗೆ ಆಸ್ಪದ ಇಲ್ಲವೆಂದಾದಲ್ಲಿ ಫೇಸ್ಬುಕ್ ಮತ್ತು ಗೂಗಲ್ಗಳಿಗೆ ನಮ್ಮ ಖಾಸಗಿ ಮಾತುಕತೆಗಳ ನಡುವೆ ಉಲ್ಲೇಖಿಸಿದ ಉತ್ಪನ್ನಗಳ ಬಗ್ಗೆ ಯಾರು ತಿಳಿಸ್ತಾರೆ? ಈ ಆ್ಯಪ್ಗಳ ಅಲ್ಗಾರಿದಮ್ಗಳೇ ಈ ಕೆಲಸ ಮಾಡುತ್ತೆ ಅಂತ ನಾವು ತಿಳ್ಕೊಳ್ಳೋದಾದರೆ, ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ ಎನ್ನುವುದು ಶೇಕಡ ನೂರು ಸತ್ಯ ಅಲ್ಲ. ಇದಕ್ಕೆ WhatsApp ಉತ್ತರ ಕೊಡಬೇಕು. ನಮ್ಮ ಪ್ರಪಂಚನೇ ನಾವು ತಗೊಂಡ್ರೆ ನೂರ ಎಂಬತ್ತಕ್ಕೂ ಹೆಚ್ಚು ದೇಶಗಳಲ್ಲಿ WhatsApp ಬಳಸುತ್ತಾರೆ. ನಮ್ಮ ಭಾರತದಲ್ಲೇ ಐವತ್ತು ಕೋಟಿ WhatsApp ಬಳಕೆದಾರರಿದ್ದಾರೆ. ಇದು ಜಗತ್ತಿನಲ್ಲೇ ಅತಿ ಹೆಚ್ಚು. ನಂತರದ ಸ್ಥಾನದಲ್ಲಿ ಬ್ರೆಜಿಲ್ ಇದೆ. ಕೇವಲ ಐದು ದೇಶಗಳು ಮಾತ್ರ WhatsApp ಬಳಕೆಯನ್ನು ನಿಷೇಧಿಸಿದೆ. ಅದ್ಯಾವುದು ಅಂದರೆ ಚೀನಾ, ಉತ್ತರ ಕೊರಿಯಾ, ಸಿರಿಯಾ, ಕತಾರ್ ಮತ್ತು ಯು ಎ ಇ. ಬಿಡಿ, ಉತ್ತರ ಕೊರಿಯಾ ಅಂತೂ ಅದು ಸಾಮಾನ್ಯವಾಗಿ ಇರಲೇಬೇಕು. ಅದರದ್ದು ದೇಶದಲ್ಲಿ ಯಾವುದೇ ಥರದ ಜಾಲತಾಣಕ್ಕೆ ಆಸ್ಪದ ಇಲ್ಲ. WhatsAppನಲ್ಲಿ ಸಾಮಾನ್ಯವಾಗಿ ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ಸ್ ಅಂತ ಪದ ನಾವು ಗಮನಿಸ್ತೀವಿ. ಈ ಹಾಗಂದರೆ ಏನು ಅಂತ ಅಂದರೆ ಇದೊಂದು ಗೂಢಲಿಪಿ. ಈ WhatsAppನಲ್ಲಿ ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ ಸೌಲಭ್ಯ ಇದೆ. ಮೆಸೇಜ್ ಕಳಿಸುವವರು ಮತ್ತು ಸ್ವೀಕರಿಸುವವರ ವ್ಯಕ್ತಿ ಮಾತ್ರ ಆ ಮೆಸೇಜ್ಗಳನ್ನು ಓದಲು ಸಾಧ್ಯವಾಗುವಂಥ ವ್ಯವಸ್ಥೆಗೆ ನಾವು ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ ಅಂತ ಹೇಳ್ತೀವಿ. ಅಂದರೆ ನಾನು ಒಬ್ರಿಗೆ ಮೆಸೇಜ್ ಕಳಿಸ್ತೀನಿ, ಅವರು ನನಗೆ ಮೆಸೇಜ್ ಕಳಿಸ್ತಾರೆ, ನಮ್ಮಿಬ್ಬರು ಮಧ್ಯದಲ್ಲಿ ಮಾತ್ರ ಆ ಮೆಸೇಜು ಹರಿಯುತ್ತೆ. ಅದನ್ನು ಬಿಟ್ಟು ಮೂರನೇ ಅವರಿಗೆ ಆ ಮೆಸೇಜ್ ಹೋಗಲ್ಲ. ಆದರೆ ಹೋಗೋ ಅಂಥದ್ದು ಯಾರಿಗೆ? ನಾನು ಹಿಂದೆಯೇ ಹೇಳಿದ್ದೀನಿ, ಗೂಗಲಿಗೆ ಹೋಗುತ್ತೆ, ಫೇಸ್ಬುಕ್ ಅವ್ರಿಗೆ ಹೋಗುತ್ತೆ. ಅವ್ರು ಹೋಗ್ದಲ್ಲೇ ನಾವು ಕಳಿಸುವಂತಹ ಮೆಸೇಜ್ಗಳ ಬಗ್ಗೆ, ಉತ್ಪನ್ನಗಳ ಬಗ್ಗೆನೇ ಅವರು ನಮ್ಮ ಮೊಬೈಲಲ್ಲಿ ಅದ್ರ ಬ ಸಂಬಂಧಪಟ್ಟಿರುವಂಥ ಪದ ಇದು ಜಾಹೀರಾತೇ ಬರುತ್ತೆ. ನಾನೀಗ ಎ ಅನ್ನುವ ವ್ಯಕ್ತಿಗೆ ಸಂದೇಶಗಳನ್ನ ನಾನು ಕಳಿಸ್ತೀನಿ. ಈ ಸಂದೇಶಗಳು ಇವು ಇಂಟರ್ನೆಟ್ ಮೂಲಕ ಸರ್ವರ್ಗಳನ್ನು ಹಾದು ಬಳಿಕ ಎ ಅನ್ನೋ ವ್ಯಕ್ತಿಗೆ ತಲುಪುತ್ತದೆ. ಸಾಮಾನ್ಯವಾಗಿ ಸಂದೇಶಗಳು ಇಬ್ಬರ ನಡುವೆ ವಿನಿಮಯ ಆಗುವಾಗ ಹ್ಯಾಕರ್ಗಳು ಮಧ್ಯದಲ್ಲಿ ಓದಲು ಅಥವಾ ತಿರುಚಲು ಸಾಧ್ಯ ಆಗುತ್ತೆ. ಆದರೆ ಎಂಡ್ ಟು ಎಂಡ್ ಎನ್ಕ್ರಿಪ್ಟ್ ಆಗಿರುವಂತಹ ಮೆಸೇಜ್ಗಳನ್ನು ಹ್ಯಾಕ್ ಮಾಡುವುದಾಗಲಿ, ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ಗಳು ಓದುವುದಾಗಲಿ ಸಾಧ್ಯವಾಗುವುದಿಲ್ಲ. ಏಕೆಂದರೆ ಮೆಸೇಜ್ಗಳು ಗೂಢಲಿಪಿಯಲ್ಲಿ ಇರ್ತವೆ. ಅಂದರೆ ಓದಲು ಸಾಧ್ಯವಾಗದ ರೀತಿಯಲ್ಲಿ ಎನ್ಕ್ರಿಪ್ಟ್ ಆಗಿರ್ತದೆ. ಇದು ತಲುಪಬೇಕಾದ ವ್ಯಕ್ತಿಯ ಮೊಬೈಲ್ಗೆ ತಲುಪಿದ ಮೇಲಷ್ಟೇ ಓದಲು ಸಾಧ್ಯವಾಗುತ್ತದೆ. ನಮಗೆ ಈ ನಿಯಮ ಬೇಕಾ ಅಂತ ನಾವು ಹೋದರೆ ಹೌದು ಬೇಕು. ಯಾಕೆ ಅಂದರೆ ಸುಳ್ಳು ಸುದ್ದಿ ಅಂದರೆ ಸುಳ್ಳು ಸುದ್ದಿ ಯಾವುದು ಹರಡಬೇಕು ಅಂತ ಹರಡಿಸಲ್ಲ. ಈಗೇನಾಗುತ್ತೆ ಅಂದರೆ ನಾವು ಅವ್ರು ಯಾರೋ ಏನೋ ಒಂದು ವಿಷಯ ನಮಗೆ ಹೇಳ್ತಾರೆ, ನಾವು ಅರ್ಥ ಮಾಡ್ಕೊಳ್ಳೋದೇ ಒಂದು ರೀತಿ ಇರುತ್ತೆ. ಅದನ್ನು ನಾವು ಅರ್ಥ ಮಾಡ್ಕೊಂಡು ಅವ್ರಿಗೆ ಹೇಳೋದೇ ಇನ್ನೊಂದು ಥರ ಹೇಳ್ತೀವಿ. ಅವರು ನಮ್ಮಿಂದ ಹೇಳಿರೋದನ್ನು ಫಿಫ್ಟಿ ಪರ್ಸೆಂಟ್ ಗ್ರಹಿಸ್ಕೊಳ್ತಾರೆ. ಆ ಫಿಫ್ಟಿ ಪರ್ಸೆಂಟಿಗೆ ಅವ್ರದ್ದು ಸ್ವಲ್ಪ ಭಾವನೆಗಳನ್ನ ಹಾಕ್ತಾರೆ, ಹಾಕ್ಬಿಟ್ಟು ನೂರು ಪರ್ಸೆಂಟ್ ಮಾಡಿ ಇನ್ನೊಬ್ರಿಗೆ ಹೇಳ್ತಾರೆ. ಈ ಥರ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಅದು ಸುದ್ದಿ ಹರಡೋ ಅಷ್ಟೊತ್ತಿಗೆ ಮೊದಲನೇವರು ಎ ಪರ್ಸನ್ ಏನಿದ್ರು ಇವ್ರಿಗಿಂತ ಝೆಡ್ ಪರ್ಸನ್ ಅವ್ರಿಗೆ ತಲುಪೋದ್ರೊಳಗೆ ವಿಚಿತ್ರ ಆಕಾರ ವಿಚಿತ್ರ ರೂಪಗಳನ್ನ ಪಡ್ಕೊಂಡಿರುತ್ತೆ. ಹಾಗಾಗಿ ಚಿಲ್ಲಿ ಚಾರಿತ್ರ್ಯವಧಿಯ ಬರಹಗಳೂ ಆಗುತ್ತೆ, ದ್ವೇಷ ಹರಡುವಂಥ ತಪ್ಪು ಮಾಹಿತಿಗಳೂ ಆಗುತ್ತೆ. ಸಾಮಾಜಿಕ ಜಾಲತಾಣಗಳಲ್ಲಿ ಯಥೇಚ್ಛವಾಗಿ ಕಾಣಸಿಗುತ್ತದೆ. ಈ ಬರಹಗಳು ದೇಶದಲ್ಲಿ ದೊಡ್ಡ ಮಟ್ಟದ ಕೋಮು ಗಲಭೆಗಳಿಗೂ ಸಹ ಕಾರಣವಾಗುವ ಸಂಭವವಿದೆ. ಅದೇ ರೀತಿ ಕರ್ನಾಟಕದಲ್ಲಿ ನಡೆದ ಡಿ ಜೆ ಹಳ್ಳಿ ಗಲಭೆಗೂ ಕಾರಣವಾಗಿದ್ದು ಈ ಫೇಸ್ಬುಕ್ನಲ್ಲಿ ಹಾಕಿರುವಂಥ ಒಂದು ಪೋಸ್ಟಿಂದ. ಈ ಗಲಭೆಯ ಸಂದರ್ಭದಲ್ಲಿ ಪೊಲೀಸ್ ಠಾಣೆಯ ಮೇಲೆಯೇ ಈ ಜನರು ದಾಳಿ ಮಾಡಿ ಪೊಲೀಸ್ ವಾಹನಗಳಿಗೆ ಬೆಂಕಿಯೂ ಅನ್ನು ಅವರು ಹಚ್ಚಿದರು. ಇದೇ ರೀತಿ ಸಾಮಾಜಿಕ ಜಾಲತಾಣಗಳ ಬರಹಗಳಿಂದ ದೇಶದ ಹಲವು ಕಡೆಗಳಲ್ಲಿ ಗಲಭೆಗಳೂ ಸಂಭವಿಸುತ್ತದೆ. ಅದೇ ರೀತಿ ತಪ್ಪು ಮಾಹಿತಿಗಳು ಯಾವುದೇ ನಿಯಂತ್ರಣವಿಲ್ಲದೆ ಪ್ರಚಾರವನ್ನು ಪಡೆಯುತ್ತಲೇ ಇರುತ್ತವೆ. ಹಾಗೆ ವೈದ್ಯಕೀಯ ಲೋಕಕ್ಕೂ ಗೊತ್ತೇ ಇಲ್ಲದ ಔಷಧಗಳು whatsappನಲ್ಲಿ ಲಭ್ಯ ಸಿಗ್ತಾ ಇರುತ್ತೆ. ಹಾಗೆ ಜನರ ಆರೋಗ್ಯವು ಅಪಾಯದಲ್ಲಿ ಹೋಗುತ್ತೆ. ಗೊತ್ತೇ ಇಲ್ಲದಂಥ ಔಷಧಿಗಳು whatsappನಲ್ಲಿ ಸಿಗುತ್ತೆ. ಕೂದಲು ಉದುರುತ್ತಾ, ಕೂದಲು ಉದುರೋದಕ್ಕೆ ಈ ಔಷಧಿ ತಗೊಳ್ಳಿ. ಮುಖದಲ್ಲಿ ಪಿಂಪಲ್ ಆಗಿದೆಯಾ, ಮುಖದಲ್ಲಿ ಪಿಂಪಲ್ ಹೋಗೋದಕ್ಕೆ ಈ ಔಷಧಿ ತಗೊಳ್ಳಿ. ನಮಗೆ ಗೊತ್ತೇ ಇಲ್ಲ, ಅದ್ರ ಹೆಸರು ಕೇಳಿರಲ್ಲ. ಇಂಥ ಔಷಧಿಗಳೆಲ್ಲ ಈ whatsappನಲ್ಲಿ ನಮಗೆ ಸಿಗುತ್ತೆ, ನಮಗೆ ಫೇಸ್ಬುಕ್ಕಲ್ಲಿ ಸಿಗುತ್ತೆ. ಜಾಹೀರಾತು, ನಾನು ಹೇಳ್ತಾ ಇರೋದು ಜಾಹೀರಾತುಗಳು ಸಿಗೋದು. ಅದಲ್ಲದೆ ನಾವು ಕೆಲಸ ಮಾಡಿ ಮಾಡಿ ಸುಸ್ತಾಗಿರ್ತೀವ, ಆ ಸುಸ್ತು ಆಗಿರೋದಕ್ಕೆ ಅದಕ್ಕೊಂದು ಔಷಧಿ ಸಿಗುತ್ತೆ. ಆಮೇಲೆ ಬಿ ಪಿ ಇದೆಯಾ, ನಿಮಗೆ ಶುಗರ್ ಇದೆಯಾ, ಅದಕ್ಕೆ ಈ ಔಷಧಿ ತೊಗೊಂಡ್ರೆ ನಿಮಗೆ ಬಿ ಪಿನೂ ಹೋಗುತ್ತೆ, ಶುಗರು ಹೋಗುತ್ತೆ ಅನ್ನೋ ಒಂದು ಇದು ಜಾಹೀರಾತು ಬರುತ್ತೆ. ಅದನ್ನು ಡಾಕ್ಟ್ರ್ ಆಗಿರೋವಂಥವ್ರು ಸ್ಯಾಂಕ್ಷನ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಸ್ಯಾಂಕ್ಷನ್ ಮಾಡಿರೋರು ಎಲ್ಲಿ ಮತ್ತು ಯಾವ ಡಾಕ್ಟ್ರು ಆ ಔಷಧಿಗಳನ್ನ ಯಾಕೆ ಬರ್ಕೊಡೋದಿಲ್ಲ? ಇಂಥ ತಪ್ಪುಗಳ ಮಾಹಿತಿಗಳೇ ಪೂರವೇ ಹರಿತಾ ಬರುತ್ತೆ. ಇದನ್ನೆಲ್ಲ ನಿಯಂತ್ರಣ ಮಾಡಬೇಕು ಅನ್ನೋದಿದ್ದರೆ ಈ ನಿಯಮ ಜಾರಿಗೆ ಬಂದ್ರೇ ಒಳ್ಳೆಯದು. ಒಂದು ಪಕ್ಷ whatsapp ಏನಾದರೂ ಹೊರಟೋದ್ರೆ ಇದಕ್ಕೆ ಪರ್ಯಾಯ ನಮ್ಮ ಭಾರತದಲ್ಲಿ ಇದೆಯಾ ಅಂತ ನಾವು ಹೋದರೆ, ಹಿಂದೆ ಟೆಲಿಗ್ರಾಮ್, ವೈಬರ್, ಸಿಗ್ನಲ್ ಮೊದಲಾದ ಮೆಸೇಜಿಂಗ್ ಆ್ಯಪ್ಗಳು ಇವೆ.
ಆದರೆ ಭಾರತದಲ್ಲಿ ಟೆಲಿಗ್ರಾಮ್ ಹೊರತುಪಡಿಸಿ ಬೇರೆ ಯಾವುದೇ ಆ್ಯಪ್ಗಳು ಯಶಸ್ಸನ್ನು ಪಡೆದಿಲ್ಲ. ಆದರೆ ದೇಶದಲ್ಲಿ ಟೆಲಿಗ್ರಾಮ್ ಬಳಕೆದಾರರ ಸಂಖ್ಯೆ ಒಂದು ಕೋಟಿ ಇದ್ದರೆ, WhatsApp ಬಳಕೆದಾರರ ಸಂಖ್ಯೆ ಐವತ್ತು ಕೋಟಿ ಆಸುಪಾಸಿನಲ್ಲಿದೆ. WhatsAppನ ಬಳಸೋದ್ರಲ್ಲಿ ಐ ನಾಲ್ಕನೇ ಒಂದು ಭಾಗ ನಮ್ಮ ಭಾರತನೇ ಬಳಸ್ತಾ ಇದೆ. ಬಳಸ್ತಾ ಇರೋದ್ರಿಂದ WhatsApp ನಮ್ಮ ಭಾರತನ ಬಿಟ್ಟೋಗೋದು ಸ್ವಲ್ಪ ಕಡಿಮೆನೇ. ಯಾಕೆ ಅಂದರೆ ಅದಕ್ಕೂ ಬಿಟ್ಟೋಗೋಕ್ಕಾಗಲ್ಲ. ಬಿಟ್ಟೋದರೆ ಕಾಲು ಭಾಗ ತನ್ನ ಗ್ರಾಹಕರನ್ನ, ತನ್ನಿಂದ ಬರ್ತಾ ಇರೋವಂಥ ಒಂದು ಇನ್ಕಮ್ ಏನಿದೆಯೋ ಅದನ್ನು ಅದು ಕಳ್ಕೊಳ್ಳುತ್ತೆ. ಹಾಗಾಗಿ ಅದು ಭಾರತನ ಬಿಟ್ಟೋಗಲ್ಲ. ಒಂದು ಪಕ್ಷ ಬಿಟ್ಟೋಯ್ತು ಅಂತಲೇ ತಿಳ್ಕೊಳ್ಳಿ. ನಮ್ಮ ಭಾರತದಲ್ಲಿ ಮೇಡ್ ಇನ್ ಇಂಡಿಯಾ ಮೆಸೇಜಿಂಗ್ ಆ್ಯಪ್ನ ಉದಯಕ್ಕೆ ಕಾರಣ ಆಗುತ್ತೆ. ಇದರಿಂದ ನಮ್ಮ ಸಾಫ್ಟ್ವೇರ್ ಇಂಜಿನಿಯರ್ಗಳಿಗೆ, ನಮ್ಮ ಸಾಫ್ಟ್ವೇರ್ಗಳಿಗೆ ಕೆಲಸ ಸಿಕ್ಕುವ ಸಂಭವ ಇದೆ. ಅವ್ರ ಕೆಲಸ ಸಿಕ್ಕೋದ್ರಿಂದ ಒಂದೊಂದು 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 ಲಿಂಕ್ಗಳು ಇರ್ತವೆ. ಆ ಲಿಂಕ್ಗಳನ್ನು ನೀವೇ ಊಹಿಸ್ಕೋಬೋದು ಯಾವ ರೀತಿ ಅಂತ. ಅದು ನಮ್ಮ ಭಾರತ ದೇಶದಲ್ಲೇ ಹರಿದಾಡುತ್ತೆ. ಆಗಲಿ ಹೋದ್ರೂ ನಾವು ಚಿಂತೆ ಮಾಡಬೇಕಾಗಿಲ್ಲ, ಇದ್ರೂ ನಾವು ಚಿಂತೆ ಮಾಡಬೇಕಾಗಿಲ್ಲ. WhatsApp ಹೋದರೆ ಒಂಥರ ನಮಗೆ ಭಾರತ ದೇಶದಲ್ಲಿ ನಮಗೆ ಕೆಲಸ ಸಿಗುತ್ತೆ. ಅದು ಇದ್ದರೆ ನಾವು ಹಿಂದೆ ಬಳಸ್ತಾ ಇರುವಂಥ WhatsAppನೇ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಈ ಥರ ಮಾತಾಡ್ತಾ ನನ್ನ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.